Welcome to wishful Aduge Mane.
Welcome to wishful aduge Mane. ಏನು ಪ್ರತಿಭಾ, ಬದನೆಕಾಯಿ ಇಟ್ಕೊಂಡಿದ್ಯಾ? ಬದನೆಕಾಯಿಂದ ಏನು ಸ್ಪೆಷಲ್ ಇವತ್ತು?
ಇವತ್ತು ಭಾರಿ ಫೇಮಸ್ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ಮಾಡ್ತಾ ಇದ್ದೀವಿ. ಅದೂ ಅಂದರೆ ಆಶಾ, ಇವಾಗ ನಾವು ಮೊನ್ನೆ ಒಂದು ಉತ್ತರ ಕರ್ನಾಟಕದ ಮಸಾಲೆ ಖಾರ ರೆಸಿಪಿನ ಅಪ್ಲೋಡ್ ಮಾಡಿದ್ದೀವಿ.
ಹೌದು.
ಸೊ ಆ ಮಸಾಲೆ ಖಾರನ ಯೂಸ್ ಮಾಡಿಬಿಟ್ಟು ಬದನೆಕಾಯಿನ ಯಾವ ಥರ ಮಾಡೋದು ಅಂತ ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ. ಅದು ಸುಮಾರು ಜನ ನನಗೆ ಕೇಳ್ತಾ ಇದ್ದಾರೆ. ಇನ್ನೂ ಒಂದು ಅಂದರೆ ಆಶಾ, ನಾನು ಅದು ಉತ್ತರ ಕರ್ನಾಟಕದ ಮಸಾಲೆ ಖಾರದ ವಿಡಿಯೋನ ನಾವು ಅಪ್ಲೋಡ್ ಮಾಡಿದ್ದೀವಿ ನೋಡು.
ಹಾಂ, ಹೌದು.
ಆ ವಿಡಿಯೋದಿಂದ ನಾನು ಕೆಳಗಡೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೆ, ಯಾರಿಗಾದರೆ ಏನಾದರೆ ಕ್ವೆರೀಸ್ ಇದ್ದರೆ ನೀವು ನನಗೆ ವಾಟ್ಸಪ್ ಮಾಡಿ, ಅಥವಾ ನಿಮಗೆ ಮಸಾಲೆ ಖಾರ ರೆಡಿ ಬೇಕಂದ್ರೂ ನಿಮಗೆ ನಾವು ಕೊಡ್ತೀವಿ ಅಂತ, ಕೆ ಜಿ ಲೆಕ್ಕ ಬೇಕಂದ್ರೂ ನನಗೆ ವಾಟ್ಸಪ್ ಮಾಡಿ, ನಾನು ನಿಮ್ಮ ಪ್ರೈಸು ಕೂಡ ಹೇಳ್ತೀನಿ ಅಂತ ಸುಮಾರು ಜನ ವಾಟ್ಸಪ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ತೋರಿಸ್ತಾ ಇದ್ದಾರೆ.
ಹಾಂ ಹಾಂ ಓಕೆ
ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಯಾರ್ಯಾರು ಮೆಸೇಜ್ ಮಾಡಿದ್ದಾರೆ ಎಲ್ಲರಿಗೂ ಇಮಿಡಿಯೇಟಾಗಿ ನಾನು ರಿಪ್ಲೈಯನ್ನು ಮಾಡಿದ್ದೀನಿ.
ಓಕೆ.
ಸೊ ಹಾಗಾಗಿ ಇವತ್ತು ಆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಮಸಾಲೆ ಖಾರನ ಮಾಡಿದ್ವಲ್ಲ ಆಶಾ, ನೋಡಿ ಎಷ್ಟು ಚೆನ್ನಾಗಿದೆ.
ಹೌದು
ಸೊ ಈ ಮಸಾಲೆ ಖಾರನ ಬಳಸಿಬಿಟ್ಟು ಇವತ್ತು ಈ ಬದನೆಕಾಯಿ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಎಳೆ ಬದನೆಕಾಯಿನ ತೊಗೊಂಡಿರೋದು ಆಶಾ, ಇದು ಒಳಗಡೆ ಬೀಜ ಇಲ್ಲ ನೋಡು, ತುಂಬ ಎಳೆಯದಿದ್ದಾವೆ ಬೀಜಗಳು.
ಹೌದು, ತುಂಬ ಎಳೆದಿದೆ.
ಸೊ ಈ ಥರ ನೀವು ಬದನೆಕಾಯಿನ ತೊಗೊಳ್ಳಿ.
ಹ್ಞೂ,
ಬದನೆಕಾಯಿ ಕಲರು ಕೂಡ ಇದೇ ಥರ ಇರಬೇಕು, ತುಂಬ ಡಾರ್ಕ್ ಇರೋದನ್ನು ತೊಗೋಬೇಡಿ, ಇಲ್ಲಾಂದರೆ ಒಗರು ಅಂಶ ಬರುತ್ತೆ.
ಹೌದು.
ಸೊ ಇವಾಗ ಇಲ್ಲಿ ನಾವು ಈ ಥರ ಬದನೆಕಾಯಿನ ಕಟ್ ಮಾಡ್ಕೊಂಡು ಬರೋಣ. ಬದನೆಕಾಯಿ ಮಾಡೋಕೆ ತುಂಬ ಹೊತ್ತಿದೆ ಅಂದರೆ ಮಾತ್ರ ನೀರಲ್ಲಿ ಹಾಕಿ, ಬಟ್ ನಾ ಇವಾಗ ದಿಢೀರ್ ಅಂತ ಮಾಡ್ತಾಯಿದ್ದೀನಿ, ಹಾಗಾಗಿ ಬದನೆಕಾಯಿನ ತೊಳ್ಕೊಂಡು ಒರೆಸ್ಬಿಟ್ಟು ಆಮೇಲೆ ನಾನು ಇಲ್ಲಿ ಕಟ್ ಮಾಡ್ಕೊಂಡಿರೋದು.
ಓಕೆ, ಈರುಳ್ಳಿನೂ ಹಂಗೆ ಉದ್ದಕ್ಕೆ ಕಟ್ ಮಾಡಬೇಕಲ್ಲ?
ಸೊ ಹಂಗೆ ಹಾಂ ಹೌದು, ಈರುಳ್ಳಿ ಕೂಡ ಅದ್ರ ತಕ್ಕಂಗೆ ನಾವು ಉದ್ದ ಉದ್ದ ಕಟ್ ಮಾಡ್ಕೋಬೇಕು ಸ್ಲೈಸಲ್ಲಿ.
ಓಕೆ ಓಕೆ. ಹಾಂ
ಸೊ ನೀವು ಎಷ್ಟು ಬದನೆಕಾಯಿ ತೊಗೋತೀರಲ್ಲ ಅಷ್ಟು ಈರುಳ್ಳಿ ತೊಗೊಂಡ್ರೆ ಇದಕ್ಕೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹಾಂ, ರುಚಿ ಜಾಸ್ತಿ.
ಹೌದು ನೋಡಿ, ಇವಾಗ ಈ ಬದನೆಕಾಯಿ ಸೈಜ್ ಅಂದರೆ ಇಷ್ಟು ದಪ್ಪ ಬದನೆಕಾಯಿ ಇದೆಯಲ್ಲ, ಅದಕ್ಕೆ ಇಷ್ಟು ಈರುಳ್ಳಿನ ತೊಗೊಳ್ಳೋದು.
ಹಾಂ,
ಇಲ್ಲ ನಮ್ಮ ಹತ್ರ ದಪ್ಪ ಇದೆ ಈರುಳ್ಳಿ ಅಂದರೆ ಮೂರು ಬದನೆಕಾಯಿಗೆ ಒಂದು ದಪ್ಪ ಈರುಳ್ಳಿ ಹಾಕಿದ್ರೂ ಸಾಕಾಗತ್ತೆ. ಸೊ ಇವಾಗ ಈರುಳ್ಳಿ ಮತ್ತು ಬದನೆಕಾಯಿನ ಕಟ್ ಮಾಡ್ಕೊಂಡು ಬರೋಣ, ಮುಂದೆ ಏನು ಮಾಡೋದು ಅಂತ ಹಾಗೆ ನೋಡೋಣ.
ಓಕೆ. ನೋಡಿ, ಒಂದು ಬಾಣಲಿನ ತೊಗೊಂಡಿದ್ದೀವಿ.
ಇದನ್ನು ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಆಶಾ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ.
ಹಾಂ ಹಾಂ,
ಬದನೆಕಾಯಿ ಪಲ್ಯಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕು, ಯಾಕಂದರೆ ಇದು ಬರೀ ಎಣ್ಣೆಯಲ್ಲಿನೇ ನಾವು ಒಂದು ಸ್ವಲ್ಪ ಫ್ರೈ ಮಾಡ್ತೀವಿ ಆಶಾ, ಇಲ್ಲ ಅಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ.
ಜಾಸ್ತಿ ಬೇಕಾ? ಹಾಂ
ಸೊ ಎಣ್ಣೆ ಕಾಯ್ದ ನಂತರ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ. ಇದು ಚೆನ್ನಾಗಿ ಚಟಪಟ ಅಂದರೆ ಸ್ವಲ್ಪ ಹಿಂಗು, ಆಮೇಲೆ ಉದ್ದ ಉದ್ದ ಕಟ್ ಮಾಡ್ಕೊಂಡ್ರಂತ ಈರುಳ್ಳಿ, ಇದಕ್ಕೇನೆ ಕರಿಬೇವು ಕೂಡ ಹಾಕೊಳ್ಳೋಣ ನೋಡಿ ಈ ಥರ ಹಾಕೊಂಡು ಜರ ಜಸ್ಟ್ ಒಂದು ಸರ್ತಿ ತಿರುಗಿಸ್ಕೊಳ್ಳೋಣ, ಜಾಸ್ತಿ ಬೇಡ. ಯಾಕಂದರೆ ಆಶಾ ನಮಗೆ ಈರುಳ್ಳಿ ಸಾಫ್ಟ್ ಆಗಬಾರ್ದು ಮೊದಲೇನೆ.
ಹಾಂ, ಮೊದಲೇ ಸಾಫ್ಟ್ ಆಗಬಾರ್ದಾ?
ಹೌದು, ಇವಾಗ ಇದಕ್ಕೇನೆ ನಾವು ಕಟ್ ಮಾಡ್ಕೊಂಡ್ರು ಅಂತ.
ಓಕೆ. ಓ, ಈರುಳ್ಳಿ ಹಾಕಿ ಒಂದು ಸರಿ ತಿರುಗಿಸಿದ ತಕ್ಷಣ ಬದನೆಕಾಯಿ ಹಾಕೋಬೇಕಾ?
ಹೌದು, ಇವನ್ ಈರುಳ್ಳಿ ಬೆಳ್ಳುಳ್ಳಿ ಒಟ್ಟಿಗೆ ಹಾಕಿದ್ರು ನಡೆಯುತ್ತೆ.
ಓಕೆ.
ಇದನ್ನೆಲ್ಲ ಕೂಡಿ ಇವಾಗ ತಿರುಗಿಸ್ಕೊಳ್ಳೋಣ. ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಸೊ ಬದನೆಕಾಯಿ ಪಲ್ಯ ಮಾಡೋದು ತುಂಬ ಈಸಿ ಇದೆ, ಇದು ತುಂಬ ಅಥೆಂಟಿಕ್ ವೇ ಇದು.
ಓಕೆ.
ಮತ್ತು ಬೇಗ ಕೂಡ ಆಗುತ್ತೆ ಆಶಾ. ಬದನೆಕಾಯಿ ಈರುಳ್ಳಿ ಇದ್ದರೆ ನಿಮಗೆ ಐದು ನಿಮಿಷದಲ್ಲಿ ಬದನೆಕಾಯಿ ಪಲ್ಯ ರೆಡಿ ಆಗುತ್ತೆ.
ಹಾಂ, ಹೌದು. ಲಂಚ್ ಬಾಕ್ಸ್ ರೆಸಿಪಿ ತುಂಬ ಜನ ಕೇಳ್ತಾ ಇದ್ರಲ್ವ ಪ್ರತಿಭಾ, ಅವ್ರಿಗೆ ಮಾಡೋಕ್ಕೆ ಕೂಡ ತುಂಬ ಸುಲಭವಾಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ ಅಲ್ವಾ?
ಹೌದು, ಅದೂ ಆಗುತ್ತೆ. ಆಮೇಲೆ ಬ್ರೇಕ್ಫಾಸ್ಟಕ್ಕೂ ಆಗುತ್ತೆ.
ಓಕೆ.
ಚಪಾತಿ ಜೊತೆ, ಪರಾಟ ಜೊತೆ ನೀವು ಈ ಥರ ಬದನೆಕಾಯಿ ಪಲ್ಯ ಮಾಡಿದರೆ ಈಸಿ ಆಗುತ್ತೆ.
ಹಾಂ ಹಾಂ ಹಾಂ
ಈವನ್ ಸೈಡ್ ಡಿಶ್ ರೆಸಿಪಿ ಅಂತಲೂ ಆಗುತ್ತೆ ಇದು. ನೀವು ಅನ್ನ ಸಾಂಬಾರು ಜೊತೆ ನೆಂಚ್ಕೊಂಡು ತಿನ್ನೋಕ್ಕೆ
ಜೊತೆಗೆ ಹೌದು. ಇವನ್ ಫಂಕ್ಷನ್ ಇದ್ದಾಗ ಕೂಡ ಒಂದೆರಡು ರೆಸಿಪಿ ಮಾಡಿದ್ರೆ, ಇದೊಂದು ಜೊತೆಗೆ ಮಾಡಿದ್ರೆ ಈಸಿ ಆಗುತ್ತೆ ಬೇಗ.
ಹೌದು, ತುಂಬಾ ಬೇಗ ಆಗುತ್ತೆ. ಸೊ ಇದನ್ನು ಹೈ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಈ ಥರ ನಾವು ಕೈ ಆಡಿಸ್ತಾ ಇರಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಆಶಾ.
ಓಕೆ.
ಸೊ ನೋಡಿ, ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಫ್ಲೇಮನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇವಾಗ ಆಶಾ ಇದಕ್ಕೇನೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ನಾವು.
ಹಾಂ, ಓಕೆ. ರುಚಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಇವಾಗಲೇ ಹಾಕ್ಕೋಬೇಕಾ?
ಒಂದು ಸ್ವಲ್ಪ ಹಾಕೋಬೇಕು, ಯಾಕಂದ್ರೆ ನಾವು ಮಸಾಲೆ ಖಾರಲ್ಲಿ ಬೇರೆ ಉಪ್ಪಿರುತ್ತೆ.
ಹೌದು.
ಸೊ ಹಾಗಾಗಿ ಉಪ್ಪು ಕಡಿಮೆನೇ ಹಾಕೋಬೇಕು. ಉಪ್ಪು ಹಾಕೊಳ್ಳೋಣ, ಉಪ್ಪಿನ ನೀರು ಬಿಟ್ಟು ಇದು ಇಲ್ಲೇ ಸಾಫ್ಟ್ ಆಗಿಬಿಡುತ್ತೆ.
ಓಕೆ.
ಸೊ ನೋಡಿ, ಇವಾಗ ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ಲೇಮನ್ನು ಮಾತ್ರ ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸೊ ನೋಡಿ, ಇವಾಗ ಇದು ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಆಶಾ ಇದನ್ನೆಲ್ಲಾನು ಈ ಥರ ನಾವು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಓಕೆ.
ಸೊ ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ. ಎಲ್ಲ ಕಡೆ ಈ ಥರ ಉದುರಿಸ್ಕೊಳ್ಳಿ.
ಹಾಂ,
ಇವಾಗ ನೋಡಿ, ಇದಕ್ಕೆ ನಮ್ದು ಉತ್ತರ ಕರ್ನಾಟಕದ ಮಸಾಲೆ ಖಾರನ ಹಾಕೋತಾ ಇದ್ದೀವಿ. ನಿಮಗೆ ಈ ಉತ್ತರ ಕರ್ನಾಟಕದ ಮಸಾಲೆ ಖಾರ ರೆಸಿಪಿ ಹೇಗೆ ಅನ್ನಿಸ್ತು ಅಂತಾನು ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಈ ಉತ್ತರ ಕರ್ನಾಟಕ ಮಸಾಲೆ ಖಾರದ ರೆಸಿಪಿ ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡ್ಬೋದು. ಇದು ಒಂದು ಮಸಾಲೆ ಖಾರ ಈ ಥರ ಉದುರಿಸಿದ್ರೆ ಸಾಕು, ಇನ್ನೊಂದು ಮಸಾಲೆನೇ ಬೇಕಾಗಿಲ್ಲ.
ಓಕೆ.
ಒಂದೇ ಒಂದು ಸ್ಪೂನ್ ಅಷ್ಟು ಆಶಾ ನಾವು ಕಡಲೆ ಬೀಜದ ಪುಡಿ ಹುರಿದು ಪುಡಿ ಮಾಡ್ಕೊಂಡಿರೋದು ಕಡಲೆ ಬೀಜನ ಒಂದು ಸ್ಪೂನ್ ಸಾಕು.
ಹಾಂ, ಓಕೆ. ಹಾಂ ಹಾಂ
ಆಪ್ಷನಲ್ ಇದೆ, ಬೇಡ ಅಂದರೆ ಸ್ಕಿಪ್ ಮಾಡಿ.
ಓಕೆ.
ಇದು ನೋಡಿ ಹುಚ್ಚು ಎಳುದ್ ಪುಡಿ, ಖಾರ ಕುಟ್ಟ.
ಹಾಂ ಹಾಂ ಹಾಂ
ಇದು ಇದನ್ನೇ ಮೇನು ಬದನೆಕಾಯಿ ಪಲ್ಯಗಳಿಗೆ ನಮ್ಮ ಉತ್ತರ ಕರ್ನಾಟಕಕ್ಕೆ ಟೇಸ್ಟು ಕೊಡೋದೆ ಮತ್ತು ಟೇಸ್ಟನ್ನು ಎನ್ಹಾನ್ಸ್ ಮಾಡೋದೇ ಹುಚ್ಚೆಳ್ಳದ ಪುಡಿ ಮತ್ತು ಮಸಾಲೆ ಖಾರ.
ಎಣ್ಣೆಗಾಯಿಗೆ ರೆಸಿಪೀಸ್. ಹೌದು ಹೌದು. ಇದು ಯೂಸ್ ಮಾಡೋದ್ರಿಂದ ಸ್ಕಿನ್ನು ಚೆನ್ನಾಗಿರುತ್ತೆ ಅಂತೀಯಲ್ವ ಪ್ರತಿಭಾ?
ಹೌದು, ಸ್ಕಿನ್ನಿಗೆ ತುಂಬ ಒಳ್ಳೆಯದು ಆಶಾ ಇದು.
ಹಾಂ, ಓಕೆ
ಇವನ್ ಹೆಲ್ತ್ಗೂ ಒಳ್ಳೆಯದು. ನೀವು daily ಒಂದು ಸ್ಪೂನ್ ಆದರೆ ಕನ್ಸ್ಯೂಮ್ ಮಾಡ್ಬೋದು.
okay okay
skin disease ಇದ್ದವರು ಅವರೆಲ್ಲ ತಿನ್ಕೋಬೋದು.
ಓಕೆ
ಸೊ ನೋಡಿ, ಫ್ಲೇಮನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಒಂದು ಲಿಡ್ಡನ್ನು ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಇದೇ ಥರನೂ ಸ್ಟೀಮ್ ಮಾಡ್ಕೊಳ್ಳೋಣ.
ಓಕೆ
ಸೊ ನೋಡಿ, ನಮ್ಮದು ಎರಡು ಮಸಾಲೆ ಖಾರ ಮಾಡಾಗಿದೆ. ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ಕೊಂಡಿರುವಂಥ ಮಸಾಲೆ ಖಾರ, ಇದು ಒಣ ಮಸಾಲೆ ಖಾರ.
okay
ಇದು ಆದ್ರೂ ನಾಲ್ಕು ವರ್ಷ ಇಟ್ಕೋಬೋದು, ಇದನ್ನಾದ್ರೂ ಎರಡು ವರ್ಷ ಇಟ್ಕೋಬೋದು.
okay.
So ನೋಡಿ, ಇದು ಎರಡು ನಿಮಿಷ ಆಗಿದೆ.
Wow, ಸೂಪರಾಗಿದೆ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಇದನ್ನು ನೀಟಾಗಿ ಆಶಾ ಕೆಳಗಡೆಯಿಂದ ಮೇಲ್ಗಡೆ ಈ ಥರ ನಾವು ಇದನ್ನು ಮಿಕ್ಸ್ ಮಾಡಿದ್ರೆ ಕಲರು ಕೂಡ ಇವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿದ್ರಲ್ಲ ಉತ್ತರ ಕರ್ನಾಟಕದ ಬದನೆಕಾಯಿ ಪಲ್ಯ ಮಾಡೋದು ಎಷ್ಟು ಈಸಿ ಇದೆ ಅಂತ.
ನಿಮ್ಮ ಕಡೆ ಏನಂತೀರಾ ಪ್ರತಿಭಾ ಇದಕ್ಕೆ?
ಉದುರು ಬದನೆಕಾಯಿ
ಉದುರು ಬದನೆಕಾಯಿ. ಓಕೆ. ನಾನು ಇದನ್ನು ಪ್ರತಿಭಾ ನೀನು ಕೊಟ್ಟಾಗ ಅನ್ನ ಸೈಡಿಗೆ ಮೊಸರು ಹಾಕೊಂಡು ಮೊಸರು ಜೊತೆಗೆ ತಿಂದಿದ್ದೆ, ತುಂಬ ಚೆನ್ನಾಗಿತ್ತು.
ಹಾಂ ತುಂಬ ಸಖತ್ತಾಗಿರುತ್ತೆ ಆಶಾ ಅದನ್ನು. ನೋಡಿ, ಉತ್ತರ ಕರ್ನಾಟಕದ ಮಸಾಲೆ ಖಾರನ ಬಳಸಿಬಿಟ್ಟು ಐದು ನಿಮಿಷದಲ್ಲಿ ಆಗುವಂಥ ಬದನೆಕಾಯಿ ಉದುರು ಬದನೆಕಾಯಿ ಪಲ್ಯ, ಉತ್ತರ ಕರ್ನಾಟಕದ ಉದುರು ಬದನೆಕಾಯಿ ಪಲ್ಯ.
ಹೌದು. ಹ್ಞೂ ಹ್ಞೂ. ವಾವ್, ಸೂಪರಾಗಿದೆ.
ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಆಮೇಲೆ ಇದನ್ನು ಎದ್ರ ಜೊತೆ ತಿನ್ನೋದು ಅಂತ ನೋಡೋಣ ಬನ್ನಿ.
ಹಾಂ,
ನೋಡಿ, ಬಿಸಿ ಬಿಸಿ ಚಪಾತಿ ಹಿಟ್ಟು ಸಾಫ್ಟ್ ಇದೆ ನೋಡಿ ಚಪಾತಿ. ಅದು ಒಂದೇ ಸರ್ತಿ ಮೂರು ನಾಲ್ಕು ಚಪಾತಿ ಬೇಯಿಸಿರೋದು ಆಶಾ ನಾನಿವತ್ತೆ.
ಹೌದು.
ನೋಡಿ,
ಸ್ಟೀಮ್ ಚಪಾತಿನ ಇದು?
ಒಂಥರ ಸ್ಟೀಮು ಒಂಥರ ರೋಸ್ಟು.
ಓಕೆ.
ಸೊ ಈ ಚಪಾತಿ ರೆಸಿಪಿ ಬೇಕಂದರೆ ಕಮೆಂಟ್ ಹಾಕಿ. ಇವಾಗ ಆಶಾ ಇದ್ರ ಮೇಲ್ಗಡೆ ನಾವು ಬದನೆಕಾಯಿ ಪಲ್ಯನ ಹಾಕೊಳ್ಳೋಣ.
ಹಾಂ,
ಇದ್ರ ಜೊತೆ ಚಟ್ನಿ ಪುಡಿ ಮೊಸರು ಕೂಡ ಚೆನ್ನಾಗಿರುತ್ತೆ.
ಹೌದು. ಬದನೆಕಾಯಿ ತೀರಾ ಸಾಫ್ಟ್ ಆಗಬಾರ್ದಲ್ವ ಪ್ರತಿಭಾ?
ಇಲ್ಲ, ತುಂಬ ಸಾಫ್ಟ್ ಆದರೆ ಏನಾಗುತ್ತೆ ಗೊತ್ತಾ ಆಶಾ, ತಿನ್ನಬೇಕಾದ್ರೆ ಅಷ್ಟು ಟೇಸ್ಟ್ ಬರಲ್ಲ, ಬದನೆಕಾಯಿ ಫ್ಲೇವರು ಬಿಡಲ್ಲ.
ಹಾಂ ಹಾಂ. ಹೌದು, ಬದನೆಕಾಯಿ ಕಚ್ಚಿ ತಿನ್ನಬೇಕು.
ಹಾಗಾಗಿ ಹೌದು ನೋಡು, ಇಷ್ಟೇ ಸಾಫ್ಟ್ ಇದ್ದರೆ ಸಾಕು.
ಓಕೆ.
ಇದೊಂದು ಸ್ವಲ್ಪ ಉಪ್ಪು ಹಾಕಿ ನಾವು ನೀಟಾಗಿ ಮುಚ್ಚಿಟ್ಟಿದ್ವಿ ನೋಡು, ಆವಾಗಲೇ ಸಾಫ್ಟ್ ಆಗುತ್ತೆ.
ಹೌದು
ಒಂದು ಹನೇನೂ ನೀರಿಲ್ಲದೆ ಮಾಡ್ಕೊಂಡಿರೋಂಥ ರೆಸಿಪಿ ಇದು.
ಹೌದು.
ನೋಡು ಆಶಾ, ಇದ್ರಗಡೆ ಮೊಸರು,
ಮೊಸರು ಮೇಲೆ.
ಮೊಸರು ಮೇಲೆ ನಮ್ಮದು ಉತ್ತರ ಕರ್ನಾಟಕದ ಶೇಂಗಾ ಹಿಂಡಿ ನೋಡಿ.
ವಾವ್.
ಇದೆಲ್ಲ ನೋಡೋಕ್ಕೆ ಕಲರ್ಫುಲ್ಲಾಗಿ ನೋಡಿದರೆ ಇಷ್ಟು ಚೆನ್ನಾಗಿ ಘಮ ಬರ್ತಾ ಇದೆ ಅಂದರೆ ಯಾರು ಬೇಕಾದವರು ಒಂದು ಐದು ಆರು ಚಪಾತಿ ತಿನ್ಕೋಬೋದು, ಅಷ್ಟು ಚೆನ್ನಾಗಿದೆ.
ಹೌದು ಹೌದು, ನಿಜ.
ಬದನೆಕಾಯಿ ಕೂಡ ನೋಡಿ ಎಷ್ಟು ಸಾಫ್ಟಾಗಿದೆ, ಅಷ್ಟೇ ಚೆನ್ನಾಗಿದೆ. ಮತ್ತು ಮಸಾಲೆನೂ ಈ ಥರ ಹಾಕಿ ನಾವು ಮುಚ್ಚಿಟ್ರೆ ಅಷ್ಟೇ ಮಸಾಲೆ ಹೊತ್ತೋಗಲ್ಲ.
ಹಾಂ ಹಾಂ ಹಾಂ.
ಸೊ ಹಾಗಾಗಿ ಹೌದು.
ಬದನೆಕಾಯಿ ತಳ ಹಿಡಿಯಲ್ಲ.
ಸೊ ನೋಡಾಶ, ಇದಕ್ಕೆ ಬದನೆಕಾಯಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ನಮ್ಮದು ಚಪಾತಿ ಇಲ್ಲ jolada roti, ಮೊಸರು, ಚಟ್ನಿ ಪುಡಿ.
ಚಪಾತಿ. ಹ್ಞೂ ಹ್ಞೂ
ಇದನ್ನು ಈ ಥರ ತಿಂತೀವಿ ನಾವು. ನೋಡಾಶ ಟೇಸ್ಟು
ಹ್ಞೂ. ತುಂಬ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗೈತಾ?
ಹ್ಞೂ.
ಮಸಾಲೆ ಖಾರ ಫ್ಲೇವರು ಟೇಸ್ಟು.
ಫ್ಲೇವರು ಬರ್ತಾಯಿದೆ, ಬದನೆಕಾಯಿ ಟೇಸ್ಟು ಸಕ್ಕತ್ತಾಗಿದೆ.
ಸೊ ನಿಮಗೆ ಈ badnekayi recipe ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಹ್ಞೂ ತುಂಬ ಚೆನ್ನಾಗಾಗಿದೆ. ಮಸಾಲೆ ಖಾರ ಫ್ಲೇವರ್ ಅಂತೂ ತುಂಬ ಸಖತ್ತಾಗಿ ಬಾಯಲ್ಲಿ ಸಿಗ್ತಾ ಇದೆ. ಮಸ್ ಉತ್ತರ ಕರ್ನಾಟಕದ ಒಂದು ಮಸಾಲೆ ಖಾರ ಇದ್ದರೆ ಸಾಕು, ಅಡುಗೆ ದಿಢೀರಂತ ಆಗುತ್ತೆ. ಸೊ ಉತ್ತರ ಕರ್ನಾಟಕ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವು ಉತ್ತರ ಕರ್ನಾಟಕದ್ದು ಮಸಾಲೆ ಖಾರ ರೆಸಿಪಿ ಮಾತ್ರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಏನೇ ಕ್ವರೀಸ್ ಇದ್ದರೆ ವಾಟ್ಸಪ್ ಮಾಡಿ, ಅಲ್ಲಿ ನಾವು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಕಾಲ್ ಯಾವುದು ರಿಸೀವ್ ಆಗಲ್ಲ, ಓನ್ಲಿ ಅಲ್ಲಿ ವಾಟ್ಸಪ್ ಮೆಸೇಜೇ ಮಾಡಬೇಕು, ನಾವು ರಿಪ್ಲೈ ಮಾಡ್ತೀವಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಗೆ.
Thank you.
Thank you.